Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಸಮ್ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದೆ. ಸೊ Meesho ದಿಂದ ಹಾಗೆ shopsy ಇಂದ. ಸೊ ನಿಮಗೆ ಆ ಎರಡು ಪ್ರಾಡಕ್ಟು ಸಹ ಹೇಗಿದ್ದಾವೆ ಅಂತೇಳಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟು ನಾನು Meesho ದಿಂದ ತರಿಸ್ಕೊಂಡಿದ್ದೀನಿ. ಇದೇನಪ್ಪ ಅಂತ ಹೇಳಿದರೆ ಬ್ಯಾಂಗಲ್ ಬಾಕ್ಸಸ್ಸು. ಸೊ ಇದು ಎರಡು ಬಂದಿದೆ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಎರಡು ಸೆಟ್ ಬಂದಿದೆ. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ನಾನು ಲಿಂಕ್ನ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕಿದ್ದರೆ ಚೆಕ್ ಮಾಡ್ಬೋದು. ಸೊ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಕ್ವಾಲಿಟಿ ವೈಸ್ ಆಗಲಿ ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ಈ ರೀತಿ ನಾನು ಪ್ಲಾಸ್ಟಿಕ್ಕಿಂದ ತರಿಸ್ಕೊಂಡಿದ್ದೀನಿ, because ಇದು ಹಾಳಾಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ ಅಂತೇಳಿ ಪ್ಲಾಸ್ಟಿಕ್ಕಿಂದ ಬ್ಯಾಂಗಲ್ ಬಾಕ್ಸ್ನ ತರಿಸ್ಕೊಂಡಿದ್ದೀನಿ. ಸುಮ್ಮನೆ ಬಳೆಗಳು ಅಲ್ಲಿ ಇಲ್ಲಿ ಬಿಟ್ಟು ಬಿದ್ದು ಹಾಳಾಗ್ತಾ ಇತ್ತು. ಹಾಗೆ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ತೊಗೊಂಡು ಹೋಗೋದಕ್ಕೆ ಸಹ ಕಷ್ಟ ಆಗ್ತಾ ಇತ್ತು. ವಾರ್ಡ್ರೂಫಲ್ಲಿ ಬ್ಯಾಂಗಲ್ ಆರ್ಗನೈಸರ್ ಇದೆ, ಅದು ಕೂಡ ಕಂಪ್ಲೀಟಾಗಿ ಫಿಲ್ ಆಗಿಬಿಟ್ಟಿದೆ. ಫಿಲ್ ಆಗಿ ಉಳಿದಿರೋ ಬ್ಯಾಂಗಲ್ಸ್ಗಳನ್ನ ಸುಮ್ಮನೆ ಹಾಗೆ ಹೇಗಿಡೋದವು ಅಂತೇಳಿ ಯೋಚನೆ ಮಾಡ್ತಾ ನಾನು ಇದನ್ನು ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ. ಬನ್ನಿ, ಇದರಲ್ಲಿ ನಾನು ಇವಾಗ ಬ್ಯಾಂಗಲ್ಸ್ ಹೇಗೆ ಜೋಡಿಸ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಹಾಗೆ ನಾನು ನಿನ್ನೆ ಆ್ಯಕ್ಚುಲಿ ಪಕ್ಕದ ಮನೆಗೆ ಹೋಗಿದ್ದೆ. ಸೊ ಅಲ್ಲಿದ್ದಾಗ ನನ್ನ ಡೆಲಿವರಿ ಆರ್ಡರು ಅಲ್ಲಿಗೆ ಬಂದು ಕೊಟ್ಟರು. ಸೊ ಬ್ಯಾಂಗಲ್ ಬಾಕ್ಸ್ನ ತೋರಿಸ್ತಾ ಇದ್ದೆ. ಸೊ ನನ್ನ ಪಕ್ಕದ ಮನೆ ಸಿಸ್ಟರು ಒಂದು ಹೊಸ ಈ ಸೆಟ್ ಬ್ಯಾಂಗಲ್ ಕೊಟ್ಟಿದ್ದಾರೆ, ಶಿಲ್ಪಕ್ಕ ಅಂತೇಳಿ. ನಮ್ಮ ಮಮ್ಮಿ ಸ್ಟೂಡೆಂಟ್ ಕೂಡ ಹೌದು. ತುಂಬಾ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು ಅವ್ರು ನಮಗೆ. ಅವ್ರು ಕೊಟ್ಟರು, ಇದು ನನಗೆ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಸೆಟ್ ಇತ್ತು. ಸೊ ಬೇಡ ಅಕ್ಕ ಅಂತ ಅಂದರು, ನೀನು ತಗೊಳ್ಳಪ್ಪಿ ಅಂತೇಳಿ ನನಗೆ ಕೊಟ್ಟರು. ನಮ್ಮ ಮಮ್ಮಿಗೂ ಅಷ್ಟೇ ಇದು ಕೊಟ್ಟರು. Thank you so much ಅಕ್ಕ, ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. So thank you so much ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಹೀಗಿದೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಬ್ಯಾಂಗಲ್ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ಸ್ಟ್ಯಾಂಡ್ಗಳನ್ನ ಕೊಟ್ಟಿದ್ದಾರೆ. ನಾನು ನಿಮಗೆ ಹಾಕಿ ತೋರಿಸ್ತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಇಷ್ಟೇ ಈ ರೀತಿ ಬ್ಯಾಂಗಲ್ಸ್ನ ಆರ್ಗನೈಸ್ ಮಾಡೋದು. ಸೊ ತುಂಬಾ ಬ್ಯಾಂಗಲ್ಸ್ ಎಲ್ಲ ತೊಗೊಂಬಂದು ತೊಗೊಂಬಂದು ನೋಡಿ ನಾನು ಕವರಿಂದ ಇನ್ನೂ ತೆಗ್ದೇ ಇಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಇದರಿಂದ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು ಬ್ಯಾಂಗಲ್ಸ್ನ ಎಲ್ಲ ಆರ್ಗನೈಸ್ ಮಾಡೋದಕ್ಕೆ. ಹಾಗಾಗಿ ತುಂಬ ದಿನದಿಂದ ತರಿಸ್ಕೋಬೇಕು ತರಿಸ್ಕೋಬೇಕು ಅಂತೇಳಿ ನಾನು ಫೈನಲಿ ತರಿಸ್ಕೊಂಡಿದ್ದೀನಿ. ಇವತ್ತು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನಾನು ಆರ್ಗನೈಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಗ್ರೀನ್ ಬ್ಯಾಂಗಲ್ಸ್ ನೋಡಿ ಎಷ್ಟೊಂದಿದೆ ನನ್ನ ಹತ್ರ. ಸೊ ಲಾಸ್ಟ್ ಟೈಮ್ ಜಾತ್ರೆಗೆ ಅಂತ ಹೋದಾಗ ನನ್ನ ಹಸ್ಬೆಂಡ್ ತಕ್ಕೊಟ್ಟಿದ್ರು ಇದನ್ನು. I think three D three dozen ಹಿಡಿಯುತ್ತೆ ಅನಿಸುತ್ತೆ ಇದರಲ್ಲಿ. ನೋಡಿ, ಮೂರು ಡಜನ್ ಹಿಡಿತಾ ಇದೆ ಬ್ಯಾಂಗಲ್ಸ್ ಒಂದು ಆರ್ಗನೈಸರಲ್ಲಿ. ಇದು ನನಗೆ ನಮ್ಮ ನಮ್ಮ ಮನೆಗೆ ನಮ್ಮ ಮಮ್ಮಿ ಸ್ಟೂಡೆಂಟ್ ಒಬ್ಬರು ಮಂಜಕ್ಕ ಅಂತ ಬರ್ತಾರೆ, ಅವರು ಹೋದ್ಸಲ ಜಾತ್ರೆಗೆ ಹೋಗಿದ್ರು. ಸೊ ಅಲ್ಲಿಂದ ನನಗೆ ತಂದ್ಕೊಟ್ಟಿ ತಂದು ಕೊಟ್ಟಿರ್ತಕ್ಕಂತಹ ಬ್ಯಾಂಗಲ್ ಇದು. ಇದು ಹಾಗೆ ಇದು ನಮ್ಮ ಮಮ್ಮಿಗೊಂದು ಸೆಟ್ಟು ನನಗೊಂದು ಸೆಟ್ ತಂದು ಕೊಟ್ಟಿದ್ರು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ಇದ್ದರೆ ನಾವೇನಾದರೂ ಫಂಕ್ಷನ್ಸಿಗೆ ಹೋಗ್ಬೇಕಾದ್ರೆ ಫಟಾಫಟ್ ಅಂತ ಹಿಂಗೆ ಹಾಕ್ಕೊಂಡು ಹೋಗ್ಬೋದು. ಆ್ಯಂಡ್ ಹುಷಾರಾಗಿ ತುಂಬ ಜೋಪಾನವಾಗಿ ಸಹ ಇಡ್ಬೋದು ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಈ ಪ್ರಾಡಕ್ಟ್. ನಿಮಗೂ ಇಷ್ಟ ಆಗಿದ್ದರೆ ಒನ್ ಟೈಮ್ ಹೋಗಿ ಲಿಂಕ್ ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ಇನ್ನೊಂದು ಪ್ರಾಡಕ್ಟ್ ಬಂದುಬಿಟ್ಟು ನಾನು shopsyಯಿಂದ ಪರ್ಚೇಸ್ ಮಾಡಿರೋದು. ಸೊ ಅದನ್ನು ಕಿಚನಲ್ಲಿ ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಿಮಗೆ ತೋರ್ಸೋಕ್ಕೆ ಅಂತ ಕಿಚನಿಗೆ ಬಂದಿದ್ದೀನಿ. ಸೊ ಇದೇ ಫ್ರೆಂಡ್ಸ್ ಆ ಪ್ರಾಡಕ್ಟ್ಸ್ ಬಂದುಬಿಟ್ಟು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ. ಇದು Airtight containers.
ಏರ್ಟೈಟ್ ಕಂಟೈನರ್ ಸಿಕ್ಕಿದೆ. ಜಸ್ಟ್ ಇದು ನನಗೆ ಒನ್ ಫಿಫ್ಟಿ ರುಪೀಸ್ಗೆ ಸಿಕ್ಸ್ ಸಿಕ್ ಸಿಕ್ಕಿದೆ. ಹಾಫ್ ಡಜನ್ನು ತರಿಸ್ಕೊಂಡಿದ್ದೀನಿ ನೂರ ಐವತ್ತು ರೂಪಾಯಿಗೆ. ತುಂಬಾ ವರ್ತ್ ಅಂತಲೇ ಹೇಳ್ತಾಯಿದ್ರು ಮನೇಲೆಲ್ಲ, ತುಂಬಾ ಇಷ್ಟ ಮಾಡಿದರು ಈ ಪ್ರಾಡಕ್ಟ್ಸ್ನ. ಸೊ ಇದು ಬಂದುಬಿಟ್ಟು ಒನ್ ಕೆ ಜಿ ಹಿಡಿಯುತ್ತೆ. One K G boxes nine hundred grams, ಅಂದರೆ ಒನ್ ಕೆ ಜಿಗೆ ಹಂಡ್ರೆಡ್ ಗ್ರಾಮ್ಸ್ ಕಡಿಮೆ ಇಷ್ಟು ಹಿಡಿಯುತ್ತೆ ಕೆಪಾಸಿಟಿ ಇದ್ರದ್ದು. ಸೊ ತುಂಬಾ ಚೆನ್ನಾಗಿದೆ shopsyಯಿಂದ. ಅದ್ರ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಬೋದು. ನಾನು ಪರ್ಚೇಸ್ ಮಾಡಿದಾಗ ಆಫರ್ ಇತ್ತು, ಇವಾಗ ಇದೆಯೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಜೋಡಿಸಿದ್ದೀನಿ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇದು ನಾಲ್ಕರಲ್ಲಿ ನಾನು ತುಂಬಿಟ್ಟಿದ್ದೀನಿ, ಇನ್ನು ಎರಡು ಒಳಗಡೆ ಇಟ್ಟಿದ್ದೀನಿ. ಸೊ ಮೇಲ್ಗಡೆ ಏನೇನು ಬೇಕೋ ಅದಷ್ಟೇ ನಾವು ಇಲ್ಲಿ ಇಟ್ಕೊತೀವಿ. ಇದನ್ನು ನಾನು Meeshoದಿಂದ ಪರ್ಚೇಸ್ ಮಾಡಿರೋದು. ಫೈವ್ ಹಂಡ್ರೆಡ್ ರುಪೀಸ್ಗೆ ನನಗೆ six pieces, one K G two hundred grams ಹಿಡಿಯುತ್ತೆ. ಒಂದು ಕಾಲು ಕೆ ಜಿ ಸಾಮಾನು ಇದರಲ್ಲಿ ಹಿಡಿಯುತ್ತೆ. ಸೊ ಈ ರೀತಿ ಇಲ್ಲಿ ನಾನು ಕಿಚನಲ್ಲಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನಿಮಗೂ ಬೇಕಿದ್ದರೆ ನೀವು ಪರ್ಚೇಸ್ ಮಾಡಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಫ್ರೆಂಡ್ಸ್, ಸಂಜೆ ಆಯಿತು. ಸೊ ನಾನು ಹೊರಗಡೆದೆಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ, ಹೌಸ್ ವೈಫ್ಸ್ ಅಂದಮೇಲೆ ಕೆಲಸ ಮನೆಯದೆಲ್ಲ ಜಾಸ್ತಿನೇ ಇರುತ್ತೆ. ಸೊ ನಮ್ಮದು ಹೊರಗಡೆ ಫೀಲ್ಡು ಜಾಸ್ತಿ ದೊಡ್ಡದಿದೆ. ಸೊ ಹಾಗಾಗಿ ನಾವು ಫುಲ್ ಕಸ ಗುಡಿಸ್ಬೇಕಾಗುತ್ತೆ. ಹಾಗೆ ಗೇಟಿಂದ ಆಚೆ ಕೂಡ ನಾನು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಾಗೆ ನಮ್ಮ ಏರಿಯಾದಲ್ಲಿ ಎಲ್ಲರೂ ಸಹ ಬೆಳಗ್ಗೆ ಎದ್ದು ಕಸ ಹೊಡೆದು ರಂಗೋಲಿ ಹಾಕಲ್ಲ, ನಾವೆಲ್ಲ ಸಂಜೆನೇ ಮಾಡ್ಕೊಳ್ತೀವಿ. ಸೊ ನಮ್ಮ ರಾಕಿ ಹೊರಗಡೆ ಹೋಗೋದಕ್ಕೆ ಕಾಯ್ತಾ ಇರ್ತಾನೆ, ಗೇಟ್ ತೆಗೆದ್ರೆ ಸಾಕು. ಹಾಗೆ ನೀರೆಲ್ಲ ಹಾಕ್ಕೊಂಡು ರಂಗೋಲಿನೆಲ್ಲ ನಾವು ಸಂಜೆನೇ ಹಾಕ್ಕೊಳ್ತೀವಿ. ಹಾಗೆ ಇವತ್ತು ನೈಟ್ ಊಟಕ್ಕೋಸ್ಕರ ನಾನು ಜೋಳದ ರೊಟ್ಟಿ ಹಾಗೆ ಬದನೆಕಾಯಿ ಎಣ್ಣೆಗಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಉಪ್ಪು ಹಾಕ್ಕೊಂಡು ಹಾಗೆ ಸ್ವಲ್ಪ ಜೋಳದ ಹಿಟ್ಟನ್ನ ಹಂಗೆ ಉದುರಿಸ್ಕೊಳ್ತಾ ಇದ್ದೀನಿ. ಈಗ ಇದು ಒಂದು ಸ್ವಲ್ಪ ಕುದಿಯೋಕ್ಕೆ ಬರಬೇಕು. ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಕುದಿ ಬರ್ತಾ ಇದೆ. ಫ್ರೆಂಡ್ಸ್, ಇದು ಕುದಿ ಬಂದ ಮೇಲೆ ನಾವು ಇದಕ್ಕೆ ಹಿಟ್ಟನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ನಾನು ಫಸ್ಟಿಗೆ ಅಳತೆ ಮಾಡಿ ಮಾಡ್ತಾಯಿದ್ದೆ, because ನಂಗೆ ಬರ್ತಾ ಇದ್ದಿದ್ದಿಲ್ಲ ಜೋಳದ ರೊಟ್ಟಿ ಮಾಡೋದಕ್ಕೆ. ಈಗೀಗ ನಾನು ಅಳತೆ ಮಾಡೋದಿಲ್ಲ, ನನಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಕ್ವಾಂಟಿಟಿ ಅಂತೇಳಿ, ಹಾಗೆ ಒಂದು ಅಂದಾಜಿನ ಮೇಲೆ ಹಾಕ್ಕೊಳ್ತೀನಿ. ನೀವು ಅಳತೆ ಮಾಡಿ ನೀವು ಮಾಡೋದಾದರೆ ಒಂದು ಲೋಟ ನೀರಿಗೆ ಒಂದು ಲೋಟ ಜೋಳದ ಹಿಟ್ಟನ್ನ ತಗೊಳ್ಳಿ.
ಸೊ ನೋಡಿ, ಇದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ನೀವು ಸರಿನಾ ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀರಾ ನಿಮಗೆ ಅಷ್ಟು ಈಸಿಯಾಗಿ ರೊಟ್ಟಿ ಬರುತ್ತೆ. ಇದು ನಮ್ಮ ಮಮ್ಮಿ ನನಗೆ ಹೇಳ್ಕೊಟ್ಟಿರೋದು. ಸೊ ನೋಡಿ, ಈ ರೀತಿ ಕುದಿಸ್ಕೊಳೋದ್ರಿಂದ ರೊಟ್ಟಿ ಹರಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಸರಿನಾ ನೀವು ಎಷ್ಟು ಚೆನ್ನಾಗಿ ಕುದಿಸ್ಕೊಂಡು ನೀವು ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಹಿಟ್ಟು ಚೆನ್ನಾಗಾಗಿ ಒಳ್ಳೆ ಚಪಾತಿ ಥರನೇ ಲಟ್ಟಿಸ್ಕೊಳ್ಳೋದಕ್ಕೆ ಬರುತ್ತೆ. ನೋಡಿ, ಈ ರೀತಿ ಮುದ್ದೆ ಹೇಗೆ ಗುರಾಡ್ಕೊಳ್ತೀರಲ್ಲ ಅದೇ ರೀತಿ ಒಂದೇ ವೇಯಲ್ಲಿ ನೀವು ಇದನ್ನು ಈ ರೀತಿ ತಿರುಗಿಸ್ಕೊಳ್ಬೇಕು. ಈ ರೀತಿ ತಿರುಗಿಸ್ಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಗೋಯ್ತು. ಇವಾಗ ಇದನ್ನೆಲ್ಲದನ್ನು ಸಹ ಒಂದು ದೊಡ್ಡ ಅರಿವಾಣಕ್ಕೆ ಸ್ವಲ್ಪ ಈ ರೀತಿ ಹಿಟ್ಟು ಉದುರಿಸ್ಕೊಂಡು ನಾನು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. Because ಸ್ವಲ್ಪ ಹಿಟ್ಟು ಬೇಕಾಗುತ್ತೆ. ಹಿಟ್ಟು ನಿಮಗೆ ಕರೆಕ್ಟ್ ಅನಿಸಿದರೆ ಕರೆಕ್ಟು, ಇಲ್ಲ ಸ್ವಲ್ಪ ಮೆತ್ತಗಿದೆ ಅಂದರೆ ಹಿಟ್ಟು ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಒಂದು ಹ ಐದರಿಂದ ಹತ್ತು ನಿಮಿಷ ತಣ್ಣಗಾದ ಮೇಲೆ ಇದನ್ನೆಲ್ಲ ಚೆನ್ನಾಗಿ ಇವಾಗ ನಾದ್ಕೊಳ್ಬೇಕು ಫ್ರೆಂಡ್ಸ್. ರೊಟ್ಟಿ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಅಂತ ನಮ್ಮ ಹಿರಿಯರೆಲ್ಲರೂ ಹೇಳ್ತಾನೆ ಇರ್ತಾರೆ, ನೀವು ಕೇಳಿರ್ಬೋದು. ಸೊ ನೀಟಾಗಿ ಇದನ್ನು ಕೈಯಲ್ಲಿ ನಾದ್ಕೋಬೇಕು. ನನಗೂ ಮುಂಚೆ ಎಲ್ಲ ಜೋಳದ ರೊಟ್ಟಿ ಮಾಡೋದಕ್ಕೆ ಬರ್ತಾ ಇದ್ದಿಲ್ಲ, ಹರಿದೋಗೋದು, ಹಾಗೆ ಹಿಟ್ಟು ಎಷ್ಟು ಹಾಕಬೇಕು, ನೀರು ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗ್ತಾ ಇದ್ದಿದ್ದಿಲ್ಲ. ಈ ರೀತಿ ಸರಿಯಾಗಿ ನಾದೋದಕ್ಕೆ ಬರ್ತಾ ಇದ್ದಿಲ್ಲ. ಸೊ ನಾನು ಸ್ಟಾರ್ಟಿಂಗು ಗೋಧಿ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡು ಮಾಡೋದನ್ನು ಕಲಿತಾ ಬಂದೆ. ಈಗೀಗ ನನಗೆಲ್ಲ ಪ್ರಾಕ್ಟೀಸಾಗಿ ಪರ್ಫೆಕ್ಟಾಗಿ ರೊಟ್ಟಿ ಮಾಡೋದಕ್ಕೆ ಬರುತ್ತೆ. ಈಗ ಒಂದು ಸ್ವಲ್ಪನೇ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನೀವು ಸ ಇನ್ನೊಂದು ಸಲ ನಾದ್ಕೊಂಡು ಈ ರೀತಿ ಕೈಯಲ್ಲೇ ಈ ತಿ ಈ ರೀತಿ ರೌಂಡಾಗಿ ಮಾಡಿ ಈಗ ನಾನು ಉದ್ಕೊಳ್ತೀನಿ ರೊಟ್ಟಿನ. ನನಗೆ ರೊಟ್ಟಿ ತಟ್ಟೋದಕ್ಕೆ ಬರಲ್ಲ, ನಮ್ಮ ಮನೇಲಿ ನಮ್ಮ ಮಮ್ಮಿಗೂ ಅಷ್ಟೇ ರೊಟ್ಟಿ ತಟ್ಟೋದಿಲ್ಲ. ನಾವು ನಮ್ಮ ಮನೇಲಿ ರೊಟ್ಟಿನ ಉದ್ದುತ್ತೀವಿ ಲತೋಡಿಯಿಂದ. ಸೊ ನೋಡಿ, ಈ ರೀತಿ ಅರುಗು ಉದ್ಕೊಳ್ತಾ ಹೋಗಬೇಕು. ಕಾರ್ನರ್ಸ್ ಇದೆಯಲ್ಲ, ಕಾರ್ನರ್ಸ್ಗೆ ಉದ್ಕೊಳ್ತಾ ಹೋಗಬೇಕು. ಮಧ್ಯದಲ್ಲೇ ಉದ್ದಿ ಮಧ್ಯದಲ್ಲಿ ಉದ್ಕೊಳ್ತಾ ಹೋದರೆ ಮಧ್ಯದಲ್ಲಿ ತೆಳ್ಳ ಆಗುತ್ತೆ, ಸೈಡಿಗೆಲ್ಲ ದಪ್ಪ ಆಗುತ್ತೆ, ಹಾಗಾಗಬಾರ್ದು. ಸೊ ಕಾರ್ನರಿಗೆ ಉದ್ತಾ ಹೋಗಬೇಕು. ಇದೇ ರೀತಿ ಸ್ಲೋ ಆಗಿ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ರೊಟ್ಟಿನ ನೀವು ತೆಳ್ಳಗೆ ಉದ್ಕೋಬೋದು, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಒಮ್ಮೆ ಈ ಥರ ನೀವು ಟ್ರೈ ಮಾಡಿ. ನನಗೆ ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಲ್ಲ, ಸೊ ನಾನೇನು ಕಲ್ತಿದ್ದೀನಿ ಅದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಬರ್ತಾ ಇರಲ್ಲ, ಸೊ ಇದರಿಂದ ನಿಮಗೆ ಹೆಲ್ಪ್ ಆಗ್ಬೋದು ಅನ್ನೋದಷ್ಟೇ ನನ್ನ ಉದ್ದೇಶ. ಅದನ್ನು ಬಿಟ್ಟು ನಾನು ತುಂಬ ಎಕ್ಸ್ಪರ್ಟು ಅಂತ ನಾನು ಯಾವತ್ತೂ ಹೇಳ್ಕೊಳ್ಳೋದಿಲ್ಲ. ಸೊ ಇದನ್ನು ಇದರಿಂದ ನಿಮಗೂ ಹೆಲ್ಪ್ ಆಗ್ಬೋದು. ಇನ್ನು ಯಾರು ಬೇಸಿಕ್ಕಾಗೂ ಕಲ್ತಿರಲ್ವಲ್ಲ, ಅವರೇನಾದರೂ ನನ್ನ ವೀಡಿಯೋ ನೋಡಿದರೆ ಹೆಲ್ಪ್ ಆಗ್ಬೋದು ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಿ ನಾನು ಇಷ್ಟು ದೊಡ್ಡ ರೊಟ್ಟಿ ಮಾಡಿಕೊಂಡೆ. ಈಗ ಇದನ್ನು ನಾನು ಹಂಚ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಂಚ್ ಮೇಲೆ ಹಾಕುವಾಗ ಹಿಟ್ಟು ಕೆಳಗಡೆ ಹಾಕಿರ್ತೀವಲ್ಲ, ಅದು ಮೇಲ್ಗಡೆ ಬರಬೇಕು. ಆ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ನೀರನ್ನ ಹಚ್ಕೊಳ್ಳಿ. ಸೊ ಫ್ರೆಂಡ್ಸ್, ನೀರನ್ನ ಹಚ್ಕೊಂಡು ಈಗ ಇದ್ರ ಮೇಲ್ಗಡೆ ಒಂದು ಎರಡು ಮೂರು ಗುಳ್ಳೆ ಬರುತ್ತೆ, ಬಬಲ್ಸ್ ಥರ ಫಾರ್ಮೇಷನ್ ಆಗುತ್ತೆ, ನೀವು ನೋಡ್ಬೋದು. ನೋಡ್ತಾ ಇದ್ದೀರಾ, ಇವಾಗ ಗುಳ್ಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಈ ರೀತಿ ಒಂದೆರಡು ಗುಳ್ಳೆ ಬಂದ ತಕ್ಷಣವೇ ಇದನ್ನು ಉಲ್ಟಾ ತಿರುಗಿಸ್ಕೊಳ್ಬೇಕು.
ಫ್ರೆಂಡ್ಸ್, ನನಗೆ ಆಶ್ಚರ್ಯ ಆಗುತ್ತೆ, ನಾನು ರೊಟ್ಟಿ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ನಿಜ ಉದ್ದೋದಕ್ಕೂ ಕಷ್ಟ ಆಗ್ತಿತ್ತು, ಚಪಾತಿ ಅಷ್ಟು ಈಸಿ ಅಲ್ಲ ರೊಟ್ಟಿ ಕಲಿಯೋದು. ನಮ್ಮ ಮಮ್ಮಿ ರೊಟ್ಟಿ ಮಾಡಬೇಕಾದ್ರೆ ಲಾಸ್ಟಿಗೆ ಒಂದು ಎರಡೇ ಎರಡು ಉದ್ದದ ಉದ್ದದ ಕಲೀಲಿ ಅಂತ ಬಿಟ್ಕೊಡ್ತಾಯಿದ್ರು. ಅವಾಗ ನನಗೆ ಉದ್ದಕ್ಕೆ ಬರ್ತಾ ಇದ್ದಿದ್ದಿಲ್ಲ, ರೊಟ್ಟಿ ಎಲ್ಲ ಕೀಳ್ತಿತ್ತು, ಹರ್ಕೊಂಡು ಹೋಗ್ತಿತ್ತು. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಮಾಡೋದನ್ನು ಕಲ್ತಿದ್ದೀನಿ. ನಾನು ತುಂಬಾ ಬೇಗನೆ ಕಲ್ತ್ಬಿಟ್ಟೆ. ಮದುವೆಗಿಂತ ಮುಂಚೆನೇ ನಾನು ಆಲ್ರೆಡಿ ಫ್ರೀ ಟೈಮಲ್ಲೆಲ್ಲ ರೊಟ್ಟಿ ಮಾಡೋದು ಕಲೀಲೇಬೇಕು ಅಂತ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೆ. ಈಗ ಇನ್ನೊಂದು ಸಲ ಉಲ್ಟಾ ತಿರುಗಿಸ್ಕೊಂಡು ಈ ಅರಗಿರುತ್ತಲ್ಲ ಅದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು ಕಾರ್ನರ್ಸಲ್ಲೆಲ್ಲ, ಅದು ನೀಟಾಗಿ ಬೇಯಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿ ಒಂದು ಸೈಡಿಗೆ ರೊಟ್ಟಿನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಾರ್ನರ್ಸ್ ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು. ಸೊ ನೋಡಿದ್ರಲ್ವ ಎಷ್ಟು ಪರ್ಫೆಕ್ಟಾಗಿ ನಾನು ರೊಟ್ಟಿ ಮಾಡಿದೆ ಅಂತ. ಸೊ ಈ ಟ್ರಿಕ್ನ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ಹಾಗೆ ಉಳಿದಿರೋ ರೊಟ್ಟಿಗಳನ್ನೆಲ್ಲದನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಯಾವುದನ್ನು ಹುಟ್ಟುತ್ತಲೇ ಕಲಿಯಲ್ಲ. Practice is practice made man's perfect ಅಂತ ಹೇಳ್ತಾರಲ್ಲ, ಹಾಗೆ ಪ್ರಾಕ್ಟೀಸ್ ಮೇಡ್ ವುಮೆನ್ ಪರ್ಫೆಕ್ಟ್ ಅಂತ ನಾನು ರೊಟ್ಟಿ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಕಲ್ತ್ಕೊಂಡಿದ್ದೀನಿ. ನೋಡಿ ಇದು ಫುಲ್ಕ ಥರ ಯಾವ ರೀತಿ ಉಬ್ಬುತ್ತೆ ಅಂತ. ಸ್ವಲ್ಪ ಏನಾದರೂ ದಪ್ಪ ಆದರೆ ಫುಲ್ಕ ಥರ ಉಬ್ಬುತ್ತೆ ರೊಟ್ಟಿ. ಸೊ ನಮ್ಮನೇಲಿ ದಪ್ಪ ಆದರೆ ಯಾರೂ ತಿನ್ನೋದಕ್ಕೆ ಇಷ್ಟಪಡಲ್ಲ, ತೆಳ್ಳಗೆ ಇರಬೇಕು ರೊಟ್ಟಿ ನಮ್ಮ ಮನೇಲಿ ಎಲ್ಲರಿಗೂ ಸಹ. ಹಾಗಾಗಿ ನಾನು ತೆಳ್ಳಗೆ ಮಾಡ್ಕೊಳ್ತೀನಿ. ಇದು ನೋಡಿ ಒಂಚೂರೇ ಚೂರು ದಪ್ಪ ಆಗಿದ್ದಕ್ಕೆ ಫುಲ್ಕ ಥರ ಬರ್ತಾ ಇದೆ ರೊಟ್ಟಿ, ಎಷ್ಟು ಚೆನ್ನಾಗಿ ಅಲ್ವಾ. ಸೊ ಫ್ರೆಂಡ್ಸ್, ಈಗ ನಾನು ಬದನೆಕಾಯಿ ಎಣ್ಗಾಯಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹುರಿದಿರ್ತಕ್ಕಂತಹ ಶೇಂಗಾ ಬೀಜ, ಒಣ ಕೊಬ್ಬರಿ, ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಹಾಗೆ ಹಸಿ ಶುಂಠಿ ತೊಗೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕ ಟೊಮೊಟೊ ಒಂದು ಮೂರು ತೊಗೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮುಷ್ಟಿ ಆಗುವಷ್ಟು ಶೇಂಗಾ ಬೀಜನ ಹುರ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ಕೊಬ್ಬರಿ, ಒಂದು ಇಂಚಷ್ಟು ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಿಮ್ಮ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಎರಡು ಸ್ಪೂನು. ಯಾಕಂದರೆ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಎಣ್ಗಾಯಿಗೆ ಬಳಸ್ತಾ ಇದ್ದೀನಿ, ಖಾರ ಇಲ್ಲ ಮೆಣಸಿನ್ಕಾಯಿ, ಹಾಗಾಗಿ ಒನ್ ಟೇಬಲ್ ಸ್ಪೂನಷ್ಟು, ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಗುರಾಳು ಸೇರಿಸ್ಕೊಳ್ತಾ ಇದ್ದೀನಿ, ಹುರ್ಕೊಂಡು ಸೇರಿಸ್ಕೊಳ್ಳಿ ಇದನ್ನು ಗುರಾಳು ಸಹ. ಈಗ ಇದಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ನಾನು ಉದ್ದುದ್ದಕ್ಕೆ ಮೆಣಸಿನ್ಕಾಯಿ ಹಾಗೆ ಬದನೆಕಾಯಿನ ಈ ರೀತಿ ಸೀಳಿ ಇಟ್ಕೊಂಡಿದ್ದೀನಿ. ಈ ಸ್ಟಫಿಂಗ್ನೆಲ್ಲದನ್ನು ಸಹ ಈಗ ಬದನೆಕಾಯಿ ಹಾಗೆ ಮೆಣಸಿನ್ಕಾಯಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಮುಂಚೆನೇ ನಾನು ಹುಣಸೆಹಣ್ಣಿನ ಹುಳಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಕಸೂರಿ ಮೇಥಿ, ಗೋಡಂಬಿನೂ ಸಹ ತಗೊಂಡಿದ್ದೀನಿ. ನೋಡಿ, ಈ ರೀತಿ ನಾಲ್ಕು ಭಾಗ ಬದನೆಕಾಯಿ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಒಳಗಡೆ ಹುಳ ಇರೋ ಚಾನ್ಸಸ್ ಇರುತ್ತೆ. ನೋಡಿ, ಮೆಣಸಿನ್ಕಾಯಿನೂ ಸಹ ಮಧ್ಯಕ್ಕೆ ಕಟ್ ಮಾಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇದ್ದರೆ ತಗೊಳ್ಬೇಡಿ, ಖಾರ ಇರಲ್ಲ, ಆ ರೀತಿ ಮೆಣಸಿನ್ಕಾಯಿ ನಿಮಗೆ ಸಿಕ್ಕರೆ ಮಾತ್ರ ತಗೊಳ್ಳಿ.
ಸೊ ಫ್ರೆಂಡ್ಸ್, ಫಿಲ್ಲಿಂಗ್ ಎಲ್ಲ ಇವಾಗ ಫಿಲ್ ಆದಮೇಲೆ ನಾನು ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೆಸರಲ್ಲೇ ಇದೆ ennegayi ಅಂತೇಳಿ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಅಂದರೆ ತೀರಾ ಜಾಸ್ತಿ ಅಲ್ಲ, ಬೇರೆ ಪಲ್ಯ ಕಂಪೇರ್ ಮಾಡಿದರೆ ಸ್ವಲ್ಪ ಜಾಸ್ತಿ ಇರಲಿ. ಈಗ ಇದಕ್ಕೆ ಸಾಸಿವೆ ಕಾಳು ಹಾಗೆ ಜೀರಿಗೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ಸಾಸಿವೆ ಕಾಳು ಹಾಗೆ ಜೀರಿಗೆ ಚಿಟಪಟ ಅಂತ ಸಿಡಿತಾ ಇದೆ. ಚಿಟಪಟ ಅಂತ ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ಈಗ ಇದಕ್ಕೆ ನಾನು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಸಾರಿ ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನೀವು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು, because ಮೆಣಸಿನ್ಕಾಯಿ ನೀಟಾಗಿ ರೋಸ್ಟ್ ಆದರೆ ಟೇಸ್ಟ್ ಸೂಪರಾಗಿರುತ್ತೆ ಮೆಣಸಿನ್ಕಾಯಿ ತಿನ್ನೋದಕ್ಕೆ. ನನಗಂತೂ ಈ ರೀತಿ ಮೆಣಸಿನ್ಕಾಯಿ ಕರ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಫಸ್ಟಿಗೆ ಮೆಣಸಿನ್ಕಾಯಿ ನೀಟಾಗಿ ಎರಡು ಸೈಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಮೆಣಸಿನ್ಕಾಯಿ ಎಲ್ಲ ಎರಡೂ ಕಡೆಯೂ ಸಹ ನೀಟಾಗಿ ಫ್ರೈ ಆಗಬೇಕು. ಹಾಗಾದರೆ ಟೇಸ್ಟ್ ತಿನ್ನಬೇಕಾದ್ರೆ ಸೂಪರಾಗಿರುತ್ತೆ. ನೀವು ಯಾರೆಲ್ಲ ಈ ರೀತಿ ಮಾಡಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತೇಳಿ. ಕೆಲವೊಬ್ಬರು ಬರೀ ಬದನೆಕಾಯಿ ಯೂಸ್ ಮಾಡಿ ಮಾಡ್ತಾರೆ, ನಾನಿಲ್ಲಿ ಎರಡನ್ನೂ ಸಹ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮೆಣಸಿನ್ಕಾಯಿ ಮೇಲ್ಗಡೆದೆಲ್ಲ ಸಿಪ್ಪೆ ಏನಿರುತ್ತೆ ಅದೆಲ್ಲ ಸ್ವಲ್ಪ ಬತ್ತಿದಂಗೆ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದೊಂದೇ ಒಂದೊಂದೇ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ನೀಟಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಬದನೆಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆನೇ ನಾನು ಗೋಡಂಬಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಗೋಡಂಬಿ ಹಾಗೆ ಕಸೂರಿ ಮೇಥಿನೂ ಸಹ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಹ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ಬದನೆಕಾಯಲ್ಲಿರೋದು, ಟೇಸ್ಟು ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ನೀಟಾಗಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ತಿರುಗಿಸ್ಕೊಳ್ತಾ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಂತೂ ಎಲ್ಲರೂ ತಿಂದು ಸೂಪರಾಗಿದೆ ಅಂತಲೇ ಹೇಳಿದರು. ಅದಾದಮೇಲೆ ವೀಡಿಯೋ ತಿಂದಾದಮೇಲೆ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನೆಲ್ಲ ಫ್ರೈ ಮಾಡಾದಮೇಲೆ ಈಗ ಇದಕ್ಕೆ ಇನ್ನೊಂದು ಸಲ ತಿರುಗಿಸ್ಕೊಂಡ್ಬಿಟ್ಟು ಮಸಾಲೆ ಏನು ಉಳಿದಿತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಮಸಾಲಾನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಇದನ್ನು ಇನ್ನೊಂದು ಸಲ ನೀಟಾಗೆಲ್ಲ ತಿರುಗಿಸ್ಕೊಂಡು ಇದನ್ನು ನೀಟಾಗಿ ಬೇಯೋದಕ್ಕೆ ಅಂತೇಳಿ ಬಿಟ್ಬಿಡಬೇಕು. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ತೆಗೆದು ನೋಡಿದರೆ ನೋಡಿ ಈ ರೀತಿ ಎಣ್ಣೆ ಮೇಲ್ಗಡೆ ಬಿಟ್ಕೊಂಡಿರಬೇಕು. ಈ ರೀತಿ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಕಂಪ್ಲೀಟಾಗಿ ಬೆಂದಿದೆ ಅಂತ ಅರ್ಥ. ಸೊ ನೀವು ನೋಡ್ತಾ ಇರ್ಬೋದು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬದನೆಕಾಯಿ ಎಲ್ಲ ಸೂಪರಾಗಿ ಬೆಂದಿದೆ.
ಸೊ ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಜೋಳದ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಬದನೆಕಾಯಿ ಎಣ್ಣೆಗಾಯಿ. ಅನ್ನ ಜೊತೆಯೂ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ. ನೀವು ನೋಡ್ತಾ ಇರ್ಬೋದು, ಎಣ್ಗಾಯಿಗಂತಲೇ ನಾವು ಚಿಕ್ಕ ಚಿಕ್ಕ ಮುಳ್ಗಾಯಿ ಆರಿಸ್ಕೊಂಡು ತೊಗೊಂಡು ಬಂದಿದ್ದೀವಿ. ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕ ಮುಳ್ಗಾಯಿ ಅಂತೇಳಿ. ನಾವು ದೇವ್ರಿಗೆ ಹೋಗಿದ್ವಲ್ಲ, ಅಲ್ಲಿಂದ ಬರಬೇಕಾದ್ರೆ ಸಿಕ್ತು. ಆ ಕಡೆ ಸೈಡ್ ಈ ರೀತಿ ಗ್ರೀನ್ ಕಲರ್ ಮುಳ್ಗಾಯಿ ಫೇಮಸ್ಸು. ಸೊ ಹಾಗಾಗಿ ತೊಗೊಂಡು ಬಂದೆ ನಾನು ಕಾರ್ ನಿಲ್ಲಿಸಿ. ಸೊ ಈ ರೀತಿ ಜಾಡಿಯಲ್ಲಿ ಉಪ್ಪನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ, ಉಪ್ಪು ಸ್ವಲ್ಪ ಖಾಲಿಯಾಗಿತ್ತು ಅಂತೇಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಬೇಕಾಗಿದೆ. ನಾನು ಈ ರೀತಿ ವಿಡಿಯೋಸ್ ಮಾಡೋದನ್ನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. ಹಾಗೆ ಇನ್ನೂ ಒಳ್ಳೆ ಒಳ್ಳೆ recipies ನ ನಾನು ನಿಮ್ಮ ಮುಂದೆ ತೊಗೊಂಡು ಬರಬೇಕು ಅಂದರೆ ನೀವು ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ಕಮೆಂಟ್ ಮೂಲಕ ಯಾವ ರೀತಿ recipies ಬೇಕು ಅಂತ ಕೇಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವ್ಲಾಗ್ಸ್ನ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಫೈನಲಿ ರೆಡಿ ಆಯಿತು. ಇವಾಗ ನಾನು ತಿಂತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಪ್ಲೀಸ್ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much friends for watching this video. See you in the next vlog. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.